ರಕ್ಷಕರೇ ಭಕ್ಷಕರಾದರೆ ಹೇಗೆ? ಹಾಯ್, ಹಲೋ, ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಹೌದು ವೀಕ್ಷಕರೇ, ಧಾರವಾಡ ಜಿಲ್ಲಾ ಪಂಚಾಯತಿನಲ್ಲಿ ಇಂಥದೊಂದು ಘಟನೆ ನಡೆದಿದ್ದು, ಆಡಳಿತದ ಉನ್ನತ ಹುದ್ದೆಯನ್ನು ಅನುಭವಿಸಿ ನಿವೃತ್ತಿ ಹೊಂದಿರುವ ನಿವೃತ್ತ ಉಪ ಕಾರ್ಯದರ್ಶಿಯ ಮಂಗಾಟಕ್ಕೆ ಧಾರವಾಡ ಜಿಲ್ಲೆಯ ಪಿಡಿಒಗಳ ವರ್ಗವೇ ಅಕ್ಷರಶಃ ನಡುಗಿ ಹೋಗಿದೆ. ನಿವೃತ್ತ ಉಪ ಕಾರ್ಯದರ್ಶಿಗಳಾದ ಕುನ್ನಿಬಾವಿಯವರು ಸರ್ಕಾರದ ಉನ್ನತ ಹುದ್ದೆ ಅನುಭವಿಸಿ ತಮ್ಮ ಕಾಲಾವಧಿಯಲ್ಲಿ ಕೂಡ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು, ಅಧಿಕಾರ ದುರುಪಯೋಗ ಮಾಡಿಕೊಳ್ಳುವುದಲ್ಲದೆ ಸ್ವತಃ ಇಲಾಖೆಯಲ್ಲಿರುವ ಕೆಲವೊಂದು ಲೂಪ್ ಹೋಲ್ಸ್ಗಳನ್ನು ಇಟ್ಟುಕೊಂಡು ಮಾಹಿತಿ ಹಕ್ಕಿನಡಿ ಮಾಹಿತಿ ಕೇಳುವುದರ ಮೂಲಕ ಧಾರವಾಡ ಜಿಲ್ಲೆಯ ಪಿಡಿಒಗಳ ನಿದ್ದೆಗೆಡಿಸಿದ್ದಾರೆ. ಪಿಡಿಒಗಳನ್ನು ಹೆದರಿಸಿ ಬೆದರಿಸಿ ಮಾಹಿತಿಗಳಿಗೆ ದುಡ್ಡು ಕಟ್ಟದೆ ಧಮಕಿ ಹಾಕಿ ಮಾಹಿತಿಗಳನ್ನು ಕಲೆ ಹಾಕಿ ಲೋಕಾಯುಕ್ತದಲ್ಲಿ ಕೇಸು ದಾಖಲು ಮಾಡುವುದು ಒಂದು ನಿವೃತ್ತ ಜೀವನ ಅನುಭವಿಸದೆ ಒಂದು ಬ್ಲ್ಯಾಕ್ ಮೇಲ್ ದಂಧೆಯನ್ನಾಗಿ ಮಾಡಿಕೊಂಡಿದ್ದ ಕುನ್ನಿಬಾಯಿಯವರು ಎಂದು ಪಿಡಿಒ ಸಂಘದ ಜಿಲ್ಲಾ ಅಧ್ಯಕ್ಷರಾದಂತಹ ಶ್ರೀಮತಿ ಪುಷ್ಪಾವತಿ ಅವರು ದೂಷಿಸಿದ್ದಾರೆ. ಅಷ್ಟೇ ಅಲ್ಲದೆ ಅಧಿಕಾರಿಗಳನ್ನು ಧಮಕಿ ಹಾಕುವ ಮುಖಾಂತರ ಯಾವುದೋ ಒಂದು ಆಫೀಸಿನಲ್ಲಿ ಕೂತು ಇಲ್ಲಿಗೆ ತಂದು ಮಾಹಿತಿಗಳನ್ನು ಕೊಡದೆ ಕೊಡಬೇಕು, ಇಲ್ಲವಾದಲ್ಲಿ ನಿಮ್ಮ ಚಿಟ್ಟಾಪಟ್ಟವನ್ನು ಎಲ್ಲ ತೆಗೆದು ಬಿಚ್ಚಾಕುತ್ತೀನಿ, ನಿಮ್ಮನ್ನ ಮೇಲೆ ಕೇಸ್ ದಾಖಲು ಮಾಡುತ್ತೇನೆ ಅಂತ ಹೆದರಿಸಿ ಅವರನ್ನು ತಾವು ಕುತ್ತಲ್ಲಿಗೆ ಸರ್ಕಾರಿ ಸ್ಟೇಷನರಿಯಲ್ಲಿ ಮಾಹಿತಿಗಳನ್ನು ಒಟ್ಟುಗೂಡಿಸಿಕೊಂಡು ತಂದು ಕೊಡುವ ಹಾಗೆ ಮಾಡುತ್ತಿದ್ದರು. ಅಲ್ಲದೆ ಪಿಡಿಒಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದಲ್ಲದೆ ಸ್ವತಃ ಪಿಡಿಒಗಳ ಸಂಘದ ಅಧ್ಯಕ್ಷರಾದಂತಹ ಪುಷ್ಪಾವತಿ ಅವರ ಮೇಲೆ ಕೈ ಮಾಡುವುದಲ್ಲದೆ ಜಾತಿ ನಿಂದನೆ ಮಾಡಿದ್ದಾರೆ. ಈ ವಿಚಾರವಾಗಿ ಪಿಡಿಒ ಸಂಘದ ಅಧ್ಯಕ್ಷರಾದಂತಹ ಪುಷ್ಪಾವತಿಯವರು ನಿವೃತ್ತ ಉಪ ಕಾರ್ಯದರ್ಶಿಯವರಾದ ವೈಡಿ ಕುನ್ನಿಬಾವಿಯವರ ವಿರುದ್ಧ ಶುಕ್ರವಾರ ದಿನಾಂಕ ಇಪ್ಪತ್ತೈದರಂದು ಜಾತಿ ನಿಂದನೆ ಹಾಗೂ ಸಿಬ್ಬಂದಿಯ ಮೇಲೆ ಹಲ್ಲೆ ಮಾಡಿರುವ ಬಗ್ಗೆ ಗ್ರಾಮೀಣ ಪೊಲೀಸ್ ಠಾಣೆ ಧಾರವಾಡದಲ್ಲಿ ಪ್ರಕರಣ ದಾಖಲಿಸಿ ದಾಖಲಿಸಿದ್ದಾರೆ. ವೈಡಿ ಕುನ್ನಿಬಾಯಿಯವರನ್ನು ಕೂಡಲೇ ಬಂಧಿಸಬೇಕು, ಸರ್ಕಾರಿ ಕೆಲಸ ಕಾರ್ಯಗಳಿಗೆ ಅಡ್ಡಿಪಡಿಸುತ್ತಿರುವಂತಹ ಬ್ಲ್ಯಾಕ್ ಮೇಲ್ ಒಂದು ದಂಧೆಯಾಗಿ ಮಾಡಿಕೊಂಡಂತ ಇವರ ಮೇಲೆ ಕಾನೂನು ಕ್ರಮ ವಹಿಸಬೇಕು ಎಂದು ಧಾರವಾಡ ಜಿಲ್ಲಾ ಪಿಡಿಒ ಸಂಘದ ಸಂಘದವರು ಒತ್ತಾಯಿಸಿದ್ದಾರೆ. ಇವರ ಇಂಥ ಬ್ಲ್ಯಾಕ್ ಮೇಲ್ ವಿಚಾರವನ್ನು ಖಂಡಿಸಿ ಅನಿರ್ದಿಷ್ಟ ಅವಧಿವರೆಗೆ ಧಾರವಾಡ ಜಿಲ್ಲಾ ಪಿಡಿಒ ಸಂಘದ ವತಿಯಿಂದ ಧಾರವಾಡ ಜಿಲ್ಲಾ ಪಂಚಾಯಿತಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಕುನ್ನಿಬಾಯಿಯವರನ್ನು ಬಂಧಿಸುವವರೆಗೂ ಪ್ರತಿಭಟನೆ ಮುಂದುವರಿಸುವುದಾಗಿ ಹೇಳುತ್ತಾ ಧಾರವಾಡ ಜಿಲ್ಲಾ ಪಿಡಿಒ ಸಂಘದ ಅಧ್ಯಕ್ಷರಾದಂತಹ ಶ್ರೀಮತಿ ಪುಷ್ಪಾವತಿಯವರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಇದು ಒಂದೇ ಘಟನೆ ಕಾರಣರಾದಂತ
ಕೋರ್ಟಿಗಾದ್ರೂ ಹೋಗಿ ನಾನು ಫೈಟ್ ಮಾಡ್ತೀನಿ, ಅದು ಅದು ಬೇರೆ ವಿಚಾರ. ಅವರ ನಡುವೆ ಏನು ಫೈಟ್ಗೆ ನಾನಾಗಲೇ ಇಲ್ಲಿ ಇಂಥವ್ರು ಅದಾರಂತ ನಾನು ಸಿ ಅವ್ರ ಮುಂದೆ ಹೇಳಿದ ವಿಷಯ ಮೀಟಿಂಗ್ನಾಗ ಚರ್ಚೆ ಮಾಡಿದ್ದನ್ನು ಅದನ್ನ ಇಟ್ಕೊಂಡು ನನ್ನ ಮ್ಯಾಗ ಅಲಿಗೇಷನ್ ಮಾಡಿದ್ರು. ನನ್ನ ಮ್ಯಾಗ ಅಲಿಗೇಷನ್ ಮಾಡಿ ಹಂಗಾರೆ ನಾವು ಅವ್ರ ಟೈಮ್ನಾಗ ಅಲಿಗೇಷನ್ ಮಾಡಿದ್ರ ಆತಂತೇಳಿ ನಾನು ಇಲ್ಲಿ ಲೆಟ್ರ್ ಕೊಟ್ರೆ ನಾನು ಮತ್ತೆ ನನ್ನ ಅದೇ ಡಾಕ್ಯುಮೆಂಟ್ ತೊಗೊಂಡು ಹೋಗಿ ಲೋಕಾಯುಕ್ತಕ್ಕೆ ಕೊಟ್ಟಾರೆ. ಉದ್ದೇಶ ಇಲ್ಲೇ ತಿಳ್ಕೊಂಬಿಡ್ರಿ, ಉದ್ದೇಶ ಅವ್ರದ್ದು ಬ್ಲ್ಯಾಕ್ ಮೇಲಿಂಗ್, ಹರಾಸ್ಮೆಂಟ್, ಇಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಈಗ ಅವ್ರ ಹೆಸರು ಒಂದ್ ಸ್ವಲ್ಪ ನೀವು ಸೂಚಿಸ್ರಿ ಮೇಡಮ್. ಬರೀ ಅವರು ಅವರು ಅಂತ ಇದ್ದಾರೆ, ಅವನು ಅವರು ಅಂತ ಇದ್ದಾರೆ, ಯಾರು ಅಂತಕ್ಕಂಥದ್ದು ಮಾತನ್ನು ತಾವು ಹೇಳ್ತಾ ಇಲ್ಲ, ಸ್ಪಷ್ಟವಾಗಿ ಹೇಳಿ.
ಹಾಂ ಹೇಳಿದ್ವಿ ಸರ್. ವೈ ಡಿ ಕುನ್ನಿಬಾವಿ ಜಿಲ್ಲಾ ಉಪಕಾರ್ಯದರ್ಶಿ, ನಿವೃತ್ತರು, ಜಿಲ್ಲಾ ಪಂಚಾಯತ್ ಧಾರವಾಡ, ನಿವೃತ್ತಿ ಹೊಂದಿದ್ದಾರೆ ಸರ್.
ಇವತ್ತಿನ ಪ್ರತಿಭಟನೆ ಅದೇ ಸಂಬಂಧ. ಅವರ ಬಂಧನ ಇನ್ನೂ ಆಗಿಲ್ಲ. ಅಟ್ರಾಸಿಟಿ ಕೇಸ್ ಫೈಲ್ ಮಾಡಿದ್ರು, ಇವತ್ತಿನವರೆಗೂ ಬಂಧನ ಆಗಿಲ್ಲ. ಮುಂದೆ ಸರ್ಕಾರ ಮಟ್ಟದೊಳಗೂ ಇದು ಈ ವಿಷಯ ಚರ್ಚೆ ಆಗ್ಬೇಕು, ಸದರಿ ಅವನ ಬಗ್ಗೆ ತನಿಖೆ ನಡೆಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಅವನ ಮನಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು. ಸಾವಿರಾರು ಅರ್ಜಿಗಳನ್ನು ಹಾಕೋದು ಸರ್ಕಾರಿ ನೌಕರರನ್ನ ಹೆದರ್ಸೋದಂಥ ಉದ್ದೇಶ ಎಷ್ಟೇ ಐತಿ. ಯಾರು ಇಲ್ಲಿ ಹೆದರಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಾತಾ ಇದ್ದೀವಿ. ಯಾರು ತನಿಖೆಗೂ ಹೆದರಿಲ್ಲ, ಅವ್ರಿಗೂ ಹೆದರಿಲ್ಲ. ಬಟ್ ಇಷ್ಟು ದಿನ ಹೆದರ್ತಿದ್ರು, ಈಗ ನಾವು ಒಂದು ಸ್ಟೆಪ್ ಇಟ್ಟಿದ್ದಕ್ಕೆ ಎಲ್ಲರೂ ಧೈರ್ಯದಿಂದ ಅದಾರೆ. ಸೊ ಅದು ಗಮನ ಸರ್ಕಾರ ಗಮನಕ್ಕೆ ತಗೊಂಬಂದು ಸದರಿ ಅವನ ಬಗ್ಗೆ ತನಿಖೆ ಆಗ್ಬೇಕು ಅಷ್ಟೇ.
ಈಗ ಅವ್ರ ಕಾಲಾವಧಿಯಲ್ಲಿ ಆತ ಆದಂಥ ಕೆಲಸಗಳ ಬಗ್ಗೆ ತನಿಖೆ ಆಗಬೇಕು ಅಂತ ವಿಷಯ ತಮ್ಮದೇನು ಒತ್ತಾಯ ಅದನ್ರಿ ಸರ್ಕಾರ?
ಐತೆ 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 ಕೊಟ್ಟಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ, ಮಾಹಿತಿ ಕೊಡ್ರಿ. ಅವರ ಎರಡು ಸಾವಿರದ ಹದಿಮೂರರಿಂದ ಹದಿನೇಳರೊಳಗೆ ಸಿ ಇ ಅವರ ಅಧಿಕಾರವನ್ನು ಮೀರಿ ತಾವೇ ಸಿ ಇ ಅನ್ನೋರ್ಗತೆ ಫಾರ್ ಸಹಿ ಹಾಕಿದ್ದು ದುರ್ಬಳಕೆ ಮಾಡ್ಕೊಂಡು ರಗಡದ. ಒಳ್ಳೆ ಎಷ್ಟೋ ಮಂದಿಗೆ ಹಣ ಇದನ್ನ ಮಾಹಿತಿ ಇದ್ರ ಒಳಗೆ ಕೆಲ ಎಷ್ಟೋ ಮಂದಿಗೆ ಆದೇಶಗಳನ್ನು ಅನಧಿಕೃತ ಆದೇಶಗಳನ್ನು ಮಾಡ್ಯಾರ. ಅವ್ರ ಟೈಮ್ನ್ಯಾಗ ಅನಧಿಕೃತವಾಗಿ ವರ್ಗಾವಣೆಗಳನ್ನು ಮಾಡ್ಯಾರ, ಎಲ್ಲ ಮಾಡ್ಯಾರ ಸರ್. ಅವ್ರ ಟೈಮ್ನಾಗ ಎಲ್ಲ ರಗಡ ಇದನ್ನ ಅದಾವು. ಮತ್ತು ಅವ್ರ ಟೈಮ್ನ್ಯಾಗೂ ಎಷ್ಟೋ ವಸೂಲಾತಿಗಳ ಖಂಡಿಕೆಗಳಿದ್ದು ಅವ್ರ ಟೈಮ್ನ್ಯಾಗ ಮಾಡ್ಬೋದಾಗಿತ್ತಲ್ಲ, ಮಾಡಿಲ್ಲ. ಮತ್ತು ಅವ್ರ ಟೈ ಅವ್ರ ಟೈಮ್ನ್ಯಾಗ ಕೆಲಸ ಏನು ಮಾಡಿದ್ರಿ ಅಂತ ಈಗೆಲ್ಲ ನಮ್ಮ ಕೆಲಸ ಕೇಳತ್ತಾರಲ್ಲ. ಮತ್ತು ಅವ್ರು ಡಿ ಎಸ್ ಆದ್ರೆ ಅವ್ರು ಡಿ ಎಸ್ ಆಗಿ ಏನು ಮಾಡಿದ್ರು? ನಾ ಅದನ್ನೇ ಪ್ರಶ್ನಿಸಿ ಇಲ್ಲಿ ಮಾತಾಡಿದಾಗ ನನ್ನ ಮ್ಯಾಗ ಹೋಗಿ ಅಲಿಗೇಷನ್ ಮಾಡ್ತಾರೆ. ನಿಮ್ಮ ಟೈಮ್ನಾಗ ಏನಾಗೈತಲ್ಲ ಅದೇ ಕೆಲಸನ ನಾವು ಮಾಡಾಕತ್ತೇವಲ್ಲ, ಮತ್ತೆ ಏನು ತಪ್ಪೈತ್ರಿ ಸರ್? ನೀವು ಮಾಡಿದ್ದು ಅಷ್ಟೇ ಐತೆ, ನಾವು ಮಾಡಿದ್ದು ಅಷ್ಟೇ ಐತೆ ಅಂತಂದ್ರೆ, ಏ ನನ್ನ ಮ್ಯಾಗ ನೀವು ಪ್ರೊಟೆಸ್ಟ್ ಮಾಡಿರಿ, ನನ್ನ ಮ್ಯಾಗ ನೀವು ಅಲಿಗೇಷನ್ ಮಾಡಿರಿ, ನಿಮ್ಮ ಇದನ್ನ ಮಾಡಿ ಡಿಫೆನ್ಸ್ ನನ್ಗೆ ಗೊತ್ತೈತೆ ನಾನು ಮಾಡೋದಂದ್ರೆ ನಮಗೂ ಗೊತ್ತೈತೆ ತಗೋರಿ ಸರ್ ಅಂತ ನಾವು. ಇಷ್ಟೇ ವಿಷಯ ಸರ್.
ಸೊ ಈಗ ಕೊನೆಯದಾಗಿ ನೀವು ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ಸರ್ಕಾರ?
ಸರ್, ಹೋರಾಟ ಇರುವುದು ಒಂದೇ ಉದ್ದೇಶಕ್ಕೆ. ಅವರು ಅರೆಸ್ಟ್ ಆಗ್ಬೇಕಾಗಿತ್ತು, ಅರೆಸ್ಟ್ ಆಗಿಲ್ಲ ಇವತ್ತಿನವರೆಗೂ. ಒಂದು ಅರೆಸ್ಟ್ ಆಗ್ಬೇಕದು ಮೊದಲೇ ಬೇಡಿಕೆ ನಮ್ದು, ಅವ್ರ ಮ್ಯಾಗ ತನಿಖೆ ನಡಿಬೇಕು. ನೆಕ್ಸ್ಟ್ ಇನ್ನೊಂದು ಬೇಡಿಕೆ ಏನಂದ್ರೆ, ಇಂಥ ಮನ ಮನಸ್ಥಿತಿ ಮನಸ್ಥಿತಿ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ, ಸ್ವ ಹಿತಾಸಕ್ತಿ ಲಾಭಿಗೋಸ್ಕರ ಮಾಡುವಂತ ಮನುಷ್ಯ ಅಂತವ್ರ ಬಗ್ಗೆ ನೀವು ಕ ಗಮನ ಹರಿಸಿ ಅವನ ಮೇಲೆ ತನಿಖೆ ಮಾಡಿ ಅವ್ರ ಮ್ಯಾಗ ಕ್ರಮ ತಗೊಳ್ರಿ, ಇಲ್ಲ ಅವ್ರ ಅವ್ರನ್ನ ಕಪ್ಪು ಪಟ್ಟಿಗೆ ಸೇರಿಸ್ರಿ ಅನ್ನೋದಷ್ಟೇ ನಮ್ಗೆ.
ಇದು ಎಲ್ಲಿವರೆಗೂ ಹೋರಾಟ ಮಾಡ್ತಾ ಇದ್ದೀರಿ ಮೇಡಮ್?
ನಾವು ಅರೆಸ್ಟ್ ಆಗ್ಬೇಕು, ಅವನ ಬಗ್ಗೆ ತನಿಖೆ ನಡಿಬೇಕು ಅನ್ನೋವರೆಗೆ ಹೋರಾಟ.
ಸೊ ಇದಕ್ಕೆ ಯಾವುದೇ ಗಡಿ ಇಲ್ಲ, ನೀವು ಕಾಲಾವಧಿ ಇಲ್ಲ, ಅನಿರ್ದಿಷ್ಟವರೆಗೂ ತಾವು.
ಅನಿರ್ದಿಷ್ಟ ಅವಧಿ ಅಂತ ಅನಿರ್ದಿಷ್ಟ ಅವಧಿ ಅಂತಾನೆ ಕೊಡ್ತಿದ್ದೀವಿ ಸರ್. ಅಟ್ಲೀಸ್ಟ್ ನಮ್ಮ ನಮ್ಮ ಇಲಾಖೆಯವ್ರ ನಮಗೆ ಭರವಸೆ ಕೊಡ್ಬೇಕು, ಅದ್ರ ಮ್ಯಾಗ ನಾವು ಏನಾದರೂ ಕ್ರಮ ತಗೋತೀವಿ, ಸದ್ರಿ ಅವ್ರನ್ನ ವಿಚಾರಣೆ ಅದೇನು ಮಾಡತ್ತಾರಲ್ಲ ಮಾಡಿದ್ದನ್ನ ಬಗ್ಗೆ ನಾವು ತನಿಖೆ ಮಾಡ್ತೀವಿ ಅನ್ನೋದ್ರ ನಮ್ಗೆ ಹೇಳಿದ್ರ ನಾವು ಸ್ಟ್ರೈಕಿಂದ ಹೊರಗೆ ಬರ್ತೇವೆ ಸರ್.
ಈ ವಿಚಾರವಾಗಿ ಈಗಿನ ಡಿ ಎಸ್ ಅವರು ಮತ್ತು ಸಿ ಒ ಅವರು ಏನು ಹೇಳಿದಾರೆ, ಏನು ಭರವಸೆ ಕೊಟ್ಟಿದ್ದಾರೆ ತಮಗೆ?
ಅದೇ ತಮ್ಮ ಬೇಡಿಕೆ ಏನೈತಿ ಅದನ್ನೇ ಹೇಳಿದ್ರು ಅವ್ರು. ಅಲ್ಲ ಅಂದ್ರೆ ಅರ್ಜಿ ಹಾಕಕ್ಕೆ ಎಲ್ಲರಿಗೂ ಅಧಿಕಾರ ಐತಿ, ಬಟ್ ಅವರು ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾರೋ ಅಥವಾ ಸಾರ್ವಜನಿಕ ಹಿತಾಸಕ್ತಿಗೆ ಮಾಡಿದಾರ ಮಾಡ್ತಾ ಇದ್ದಾರೋ ಅನ್ನೋದನ್ನ ಪರಿಶೀಲನೆ ಮಾಡಕ್ ನಾವು ಸರ್ಕಾರಕ್ಕೆ ಹೇಳ್ತೀವಿ, ನಮ್ಮ ಇಲಾಖೆಗೆ ಹೇಳ್ತೀವಿ ಆ ಅಂತ ಹೇಳಿದಾರೆ ಸರ್. ಅವರು ಅರೆಸ್ಟ್ ಮಾಡ್ಬೇಕು ಅನ್ನೋದನ್ನ ಬಗ್ಗೆ ನಾವು ಕಮಿಷನರ್ ಜೊತೆ ಮಾತಾಡ್ತೀವಿ ಅಂತ ಹೇಳಿದಾರೆ. ಅವರು ಕ್ರಮ ತಗೊಂಡಿದ್ದಾರೆ, ಪೊಲೀಸ್ ಇಲಾಖೆ ಕ್ರಮ ಸಿಕ್ಕಿಲ್ಲ, ಸಿಕ್ಕ ನಂತರ ನಾವು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗನೆ ಆಗ್ಬೇಕು ಸರ್. ಅಟ್ರಾಸಿಟಿ ಒಳಗೆ ಆ ಟೈಮ್ ಇರಂಗಿಲ್ಲ, ಬೇರೆ ಕೇಸ ಬೇರೆ, ಇದ್ರ ಒಳಗೆ ಈ ಕೇಸ ಬೇರೆ ಇರ್ತೈತಿ. ಇಮಿಡಿಯೇಟ್ ಅರೆಸ್ಟ್ ಆಗ್ಬೇಕಾಗಿತ್ತು, ಇನ್ನೂವರೆಗೆ ಆಗಲಿಲ್ಲ ಅನ್ನೋದ ವಿಷಾದನೀಯ ಸಂಗತಿ.
ಈಗ ಜಾತಿ ನಿಂದನೆ ನಿಮಗೆ ಮಾಡಿದಾರಾ ಅಥವಾ ಬೇರೆಯವ್ರಿಗೆ ಮಾಡಿದಾರೆ?
ನನಗೆ ಮಾಡಿದ್ದಾರೆ
ನಿಮಗೆ ಮಾಡಿದಾರೆ ಮೇಡಮ್. ಓಕೆ, ಎಂದು ಮಾಡಿದಾರೆ ಮೇಡಮ್?
ಇಪ್ಪತ್ತೈದನೇ ತಾರೀಕು ಶುಕ್ರವಾರ
ಇಪ್ಪತ್ತೈದನೇ ತಾರೀಕು ಶುಕ್ರವಾರ. ಸೊ ಇದ್ರ ಬಗ್ಗೆ ತಾವು ಕೇಸ್ ಮಾಡಿದ್ರಿ ಈಗ ಆಲ್ರೆಡಿ.
ಮಾಡಿದ್ದಾರೆ.
ಓಕೆ.
ಸರಿ.
ಮಾನ್ಯ ಮಾಡಬಾರ್ದು. ಈ ಕೊಟ್ಟಂತ ಅರ್ಜಿಗಳನ್ನು ಅಮಾನ್ಯ ಮಾಡ್ಬೇಕಂತ ಹೇಳಿ, ಯಾವುದೇ ತನಿಖೆಗೆ ಒಳಪಡಿಸಬಾರ್ದು ಅಂತ ಹೇಳಿ ನಾನು ವಿನಂತಿಸೋದು ಅಷ್ಟೇ.
ಹಿತಾಸಕ್ತಿ ಇಲ್ಲ ಅಂದ್ರೆ ಅವ್ರ ಮೇಲೆ ಖಂಡಿತವಾಗಿ ಅಲ್ಲಿನೂ ಕೂಡ ಕ್ರಮ ಕೈಗೊಳ್ತದೆ. ಯಾಕಂದ್ರೆ ಮೊನ್ನೆ ಆ, ಮೊನ್ನೆ ಆರ್ ಟಿ ಐ ಕಮಿಷನರ್ ಅವರು ಕೂಡ ಒಬ್ಬರ ಮೇಲೆ ಆ, ಸುಮಾರು ಒಂಬತ್ತು ಲಕ್ಷ, ಹೌದಲ್ಲ, ಫೈವ್ ಲ್ಯಾಕ್ಸ್ ವಿತ್ ಪೆನಾಲ್ಟಿ ಹಾಕಿ ಅವರಿಗೆ ಕಪ್ಪು ಪಟ್ಟಿಯಲ್ಲಿ ಮಾಡಿದ್ದಾರೆ. ಸೊ ಇಂಥ ಯಾರಾದರೂ ನಮ್ಮಲ್ಲಿ ಆ, ಕೆಲವು ಸತಿ ಏನಿದೆ, ಒಳ್ಳೆ ಉದ್ದೇಶನೂ ಇರ್ತದೆ. ನಮ್ಮಲ್ಲಿ ಎಲ್ಲ ಆಕ್ಟಿವಿಸ್ಟ್ ಬರ್ತಾರೆ, ಎಲ್ಲನೂ ಆ ಆ, ದೃಷ್ಟಿಯಿಂದ ಬರ್ತಾರೆ ಅಂತಲೂ ಇಲ್ಲ. ಕೆಲವೊಂದು ಒಳ್ಳೆಯ ಇದು.
ಧಾರವಾಡ ಜಿಲ್ಲಾ ಪಂಚಾಯತಿ ನಿವೃತ್ತ ಉಪಕಾರ್ಯದರ್ಶಿಯಾದ ವೈ ಡಿ ಕುನ್ ಕುನ್ನಿಭಾವಿಯವರನ್ನು ಬಂಧಿಸಿ ಕಾನೂನಿನ ಕಠಿಣ ಕ್ರಮ ವಹಿಸಬೇಕೆಂದು ಧಾರವಾಡ ಜಿಲ್ಲಾ ಪಿಡಿಒಗಳ ಸಂಘ ಸುಪ್ರೀಂ ಕರ್ನಾಟಕ ಟಿವಿಯ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಇವರ ಮೇಲೆ ಕಠಿಣ ಕ್ರಮ ಸರ್ಕಾರ ಕೈಗೊಳ್ಳುತ್ತೋ ಇಲ್ವೋ ಅನ್ನೋದು ಕಾದು ನೋಡೋಣ. ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ.